ಕರೆಕ್ಟಾಗಿ ಹೇಳ್ಬೇಕು, ಅದು ಬಿಟ್ಟು ಈ ಕಡೆ ಬನ್ನಿ, ಹೇಳ್ತೀನಿ ಈ ಕಡೆ.
ಸ್ಟಾರ್ಟ್ ಮಾಡಿ ಮೇಡಮ್, ಸ್ಟಾರ್ಟ್ ಮಾಡಿ.
ಸರ್ ನಮಸ್ತೆ, ನಮ್ಮದು KPS Chikkanahalli ಶಾಲೆ. ಬೆಳಗ್ಗೆ 9ರಿಂದ 9:10ರೊಳಗೆ ಮಕ್ಕಳಿಗೆ ಫೀಲ್ಡಲ್ಲಿ ಹೆಜ್ಜೇನು ಸ್ವಲ್ಪ ಪ್ರಾಬ್ಲಮ್ ಆಗಿಬಿಟ್ಟು ಸುಮಾರು ಒಂದು 12 ಮಕ್ಕಳಿಗೆ ಕಚ್ಚಿದೆ ಸರ್. 1-2 ಹುಳುಗಳು ಕಚ್ಚಿದೆ. ಈಗ ತಕ್ಷಣದಲ್ಲಿ ನಾವು ಆಂಬುಲೆನ್ಸ್ಗೆ ಫೋನ್ ಮಾಡಿಬಿಟ್ಟು ಶಿರಾಗೆ ಬಂದುಬಿಟ್ಟು ಟ್ರೀಟ್ಮೆಂಟ್ ಕೊಡಿಸಿದ್ದೀವಿ ಸರ್. ಡಾಕ್ಟ್ರು ಸಜೆಷನ್ ತೊಗೊಂಡು ಈಗ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ ಸರ್.
ಮಕ್ಕಳು ಯಾವುದೇ ರೀತಿ ತೊಂದರೆ ಆಗಿಲ್ಲ ಮೇಡಮ್?
ಏನೂ ತೊಂದರೆ ಆಗಿಲ್ಲ ಸರ್.
ನೀವು ಪ್ರೇಯರ್ ಮಾಡ್ಬೇಕಾರಾಗಿದ್ದ ಮೇಡಮ್, ಇದು ಆಟ ಆಡ್ಬೇಕಾರಾಗಿತ್ತು?
ಇಲ್ಲ ಸರ್, ಇನ್ನೂ 9:30ಗೆ ಬೆಲ್ಲಾಗೋದು, ಬಿಫೋರ್ that
ಆಟ ಆಡ್ಬೇಕಾದ್ರೆ ಮಕ್ಕಳು ಮಾಡ್ಕೊಂಡಿದ್ದಾರೆ.
ಮಾಡ್ಕೊಂಡಿರೋದು ಸರ್.
ಏನು ಕಲ್ಗಿಲ್ ಹೊಡೆದಿರಾ ಏನು ಅಂತ?
ಏನಿಲ್ಲ ಸರ್, ಏನು ಆ ಥರ ಆ ಕಡೆ ಎಲ್ಲನೂ ಇದಿದೆ, ಏನಾಗಿದೆ ಅಂತ ಗೊತ್ತಿಲ್ಲ ಸರ್.
ಏನು ಸುಮ್ಮನೆ ಅದೇ ಅದೇ ಹಾಂ,
ಬಿಫೋರ್ that 9ರಿಂದ 9:10ರೊಳಗಡೆ.
ನಿಮ್ಮ ಶಾಲೆ ಆವರಣದಲ್ಲಿ ಜೇನಿತ್ತು ಮೇಡಮ್ ಇದು?
ಶಾಲೆ ಆವರಣದಲ್ಲಿ ಇರಲಿಲ್ಲ ಸರ್.
ಹೊರಗಡೆಯಿಂದ ಬಂದು
9ರಿಂದ 9:10ರೊಳಗೆ ಸರ್.
ಯಾವುದೇ ರೀತಿ ಮಕ್ಳಿಗೆ ಏನು ತೊಂದರೆ ಆಗಿಲ್ಲ?
ಏನು ತೊಂದರೆ ಇಲ್ಲ ಸರ್.
ಡಾಕ್ಟ್ರು ಏನು ಹೇಳಿದ್ದಾರೆ ಈಗ?
ಡಾಕ್ಟ್ರು ಸಜೆಸ್ಟ್ ಮಾಡಿ ಕಳಿಸ್ತಾ ಇದ್ದಾರೆ ಸರ್. ಈಗ ಲೆಟ್ ಆಫ್ ಮಾಡಿದ್ದಾರೆ ಸರ್, ಹೋಗ್ತಾ ಇದ್ದೀವಿ.
ಏನು ತೊಂದರೆ ಇಲ್ಲ ಅಂತ
1-2 1-2 ಕಚ್ಚಿದೆ ಸರ್ ಮಕ್ಕಳಿಗಷ್ಟೇ. ಇಮ್ಮಿಡಿಯೇಟಾಗಿ ನಾವು ಆಂಬುಲೆನ್ಸ್ ಕಾಲ್ ಮಾಡಿಬಿಟ್ಟು ಕರ್ಕೊಂಬಂದ್ವಿ ಸರ್.
ನಾವೆಲ್ಲ ಇನ್ನೂ ಆಟ ಆಡ್ತಿದ್ವಿ. ಅವಾಗ ಜೇನು ಎಲ್ಲರ ಮೇಲೆ ಬಿದ್ದಿದ್ದು ಓಡಾಡ್ತಿದ್ವಂತೆ. ಅವಾಗ ನಾನು ಹುಡುಗರೆಲ್ಲ ಓಡ್ತಿದ್ರು, ಅವ್ರ ಜೊತೆಗೆ ಹೋಗುವಾಗ ಕಡಿತು.
ಏನೋ ಕಲ್ಗಿಲ್ ಹೆಸರು ಜನಿಗೆ ಏನಾದರು?
ಗೊತ್ತಿಲ್ಲ ನನಗೆ.
ನಿಮ್ಮ ಶಾಲೆ ಹತ್ರ ಏನಾರ ಹೆಜ್ಜೆ ಏನು ಗೂಡಿತ್ತ ಅದು?
ಏನಿಲ್ಲ, ಸುಮ್ಮನೆ ಆಟಾಡ್ಕೊಂಬ
ನೋಡಿರ್ಲಿಲ್ಲ ನನಗೆ.
ಸುಮ್ಮನೆ ಜೇನುಹುಳ ಆಟ ಬಂದು ಕಡ್ದಿರೋದು ಅಷ್ಟೇ ನಿಮಗೆ.
ಹ್ಞೂ,
ಎಷ್ಟು ಜನ ಹುಡುಗರಿಗೆ ಕಡ್ದಿತ್ತಪ್ಪ?
ನಾವು ಒಂದು 14 ಜನ ಕಡ್ದಿದ್ದು.
ಎಲ್ಲ ಚೆನ್ನಾಗಿದ್ದೀರಾ ಈಗ?
Yes sir.
ಏನು ಪ್ರಾಬ್ಲಮ್ ಇಲ್ಲ?
ಹ್ಞೂ ಸರ್.
ಡಾಕ್ಟ್ರೆಲ್ಲ ಏನು ಹೇಳಿ ಇಂಜೆಕ್ಷನ್ ಗಿಂಜೆಕ್ಷನ್ ಹಾಕಿದಾರಾ?
Yes sir.
ಹಾಕಿದಾರಾ? ಹುಷಾರಾಗಿದ್ದೀರಾ ತಾನೇ?
Yes sir.